ಬಹಳ ದೊಡ್ಡವರು ಅಂತಂದ್ರ ನಿಮ್ಮ ನಿಮ್ಮ ತಿಳಿಯು ಭಾಷೆಯೊಳಗೆ ಹೇಳಬೇಕಂದ್ರ ಪಾವಕಿಲೋ ಎನ್ನಿತ್ತಂದ್ರ ಮೂರು ವರ್ಷ ಉಪಯೋಗಿಸ್ತಿದ್ರು ಅಂತ ನೋಡ್ರಿ ಮೂರು ವರ್ಷ ಎಟ ಎಟಪ್ಪ ಮೂರು ವರ್ಷ ಪಾವಕಿಲೋ ಎಣ್ಣಿ ಗಾಣದ ಎಣ್ಣೆ ಹೆಂಗ ಅಡಿಗೆ ಮಾಡಿತ್ತಿದ್ರಂದ್ರ ಚೂಜಿಲಿ ಅಡಿಗೆ ಮಾಡ್ತಿದ್ರು ಚೂಜಿಲಿ ಅದು ಗಾಂಡ್ರನ್ನ ತಗೊಂಡು ಗೂಡು ಗಾಡಿಗೊಂದು ಮಳಿ ಬಿಡ್ದು ಹಂಗೆ ತುರ್ಕೋಬೇಕು ಅವ ಗಾಂಡ್ರ ಅದು ಹಿಂಗಿತ್ತ ಎಲ್ಲ ಹೊಟ್ಟೆ ಅಲ್ಲ ಎಟ್ಟು ಕೆಟ್ಟ ಕಡು ಲೋಬಿಗಳು ಇದ್ರಂದ್ರೆ ಲಕ್ಷ ಕೊಟ್ಟು ಕೇಳಬೇಕು ನೀವೆಲ್ಲ ಊರಾಗಿದ್ದವ್ರಿ ಅವ್ರಿಗೆ ಎರಡು ಹೆಸರು ಕೊಟ್ಟಿರಂತ ಟೈಟ್ಲ್ದಾಗ ಏನಿತ್ತಂದ್ರೆ ಅವ್ರು ಮನೆ ಮುಂದೆ ಬರೆದು ಬಂದಿರತ್ತಿರಿ ಹುಡುಗರು ಹೋಗಿ ಅವ ಕೊಡದಪ್ಪ ಆಕಿ ಕೊಡ್ದವ ಮನಿಗೆ ಬಂದ್ರೆ ಒಂದು ಹನಿ ನೀರು ಕೊಡ್ಲಾರ್ದವ್ರು ಒಂದು ಹನಿ ಚರಿಗೆ ಮತ್ತೆ ಮುಂದೆ ಹೋದ್ರು ಅಟ್ಟು ಜಿಪುನಿವ್ವಾ ಎಟ್ಟ ಜಿಪುನಂದ್ರ ನೀವು ಲಕ್ಷ ಕೊಟ್ಟ ಕೇಳಬೇಕು ಅವ್ರ ಒಳಗ ಹದಿನೆಂಟು ವರ್ಷದ ಒಂದು ತುಪ್ಪದ ಗಿಂಡಿತ್ತೀ ಎಟ್ಟು ವರ್ಷದ್ರಿ ಹದಿನೆಂಟು ವರ್ಷದ ತುಪ್ಪದ ಗಿಂಡಿ ಇತ್ತತ್ತಾ ಆ ತುಪ್ಪದ ಗಿಂಡಿ ಒಳಗೊಂದು ಹಲ್ಲಿ ಬಿದ್ದಿತ್ತೀ ರಾತ್ರಿ ಹಲ್ಲಿ ಬಿದ್ದತಿ ಹರಿಯಾಗಿ ನೋಡ್ತಾರ ಹಲ್ಲಿ ಹಿಂಗ ಆಗೈತಿ ಅದು ತುಪ್ಪ ಕುಡಿದು ಕುಡಿದು ಕುಡ್ದು ತುಪ್ಪ ಕುಡ್ದು ಕುಡ್ದು ಹಲ್ಲಿ ಹಿಂಗಾಗೈತಿ ಹೀಳ್ತಿ ಬಂದು ರೀ ತುಪ್ಪ ಹೋತ್ರಿ ಅಂದಳ ಯಾವಾಗ ತುಪ್ಪ ಹೋತ್ ಅಂದಳ ಗಾಂಡ ಅಂದತ್ತವ ಎಲ್ಲಿ ಹೋತ ಹಲ್ಲಿ ಎಲ್ಲ ಕುಡಿತ್ರಿ ಅದು ಅವಾಗ ಗಾಂಡ ಅಂದತ್ತ ಹೆಂಗ ಕುಡಿತು ಹಿಂಗೆ ಕುಡ್ದತಿ ನೋಡ್ರಿ ತಗೊಂಡ ಅಂದ ಅಂದತ್ತ ಹದಿನೆಂಟು ವರ್ಷ ನೀ ತವ್ರ ಮನೆಯಿಂದ ಬರಬೇಕಾದ್ರೆ ನಮ್ಮ ಯಾರು ಬೀಗರು ಕೊಟ್ಟ ತುಪ್ಪ ಕುಡ್ದತ್ತೆ ಅದು ಅದನ್ನ ಹಂಗೆ ಬಿಡಬಾರ್ದು ಅಂದತ್ತಮ್ಮ ಹಂಗ ಬಿಡಬಾರದು ಅಂತೇಳಿ ಎದ್ರ ಬಾಲ ಎದ್ರ ಬಾಲ ಹ್ಞೂ ಅದನ್ನ ನೆನಪಿಟ್ಟು ಹೋರಿ ಹಲ್ಲಿ ಬಾಲ ಹಿಂಗ ತಗೊಂಡು ನಮ್ಮ ಮನೆಗಿನ ತುಪ್ಪ ನುಂಗತಿ ನಮ್ಮ ಮನೆಗಿನ ತುಪ್ಪ ನುಂಗ್ತಿ ಅಂತೇಳಿ ಆತ್ ಮಾಡಿ ಸತ್ ಹಿಂಗ ತಗತಿದ ನೋಡಿಯವತ್ತದು ನನ್ನ ಯಾಕರೆ ಅಟ್ಟ ಬಿಟ್ಟು ನನ್ನ ಹಲ್ಲೆ ಅದು ఒట్ చూపు దేవిన కడి హెనపెట్కో ఉద్దిన కడి ఒం మార ఒంటూ ఉద్దిన కడి హు ఎట్ట సెకెండు అలా జీరో పైంట్ జీరో టూ సెకండ్ హింగి ఓం పటక పటకు నీర రెట్టు చుప్పనివ్వాడు ఇవ్వ మన భిక్షాక బందోడ్రీ అవును టైటిల్ కార్డ్ బా దొడ్డది బిడదప్ప హడదప్ప అంతి యార్ మనకి బంద మన బంద చిగవా తంగి కొడదావా కొడదప్ప కొడదవ మన యారు బంద అవునా ఏనారీమా నా బిడంగల్ ಭಿಕ್ಷೆಗೆ ಬಂದಾನ ಲಕ್ಷ ಕೊಟ್ಟ ಕೇಳ್ರಿ ಎದಕ್ಕೆ ಬಂದಂತಂಗಿ ಬಂದ ಮೊದಲನೇ ದಿವಸ ಭವತಿ ಭವತ್ತಿ ಭಿಕ್ಷಾಂತಿ ಹೆಣ್ಮಗಳು ಹೊರಗೆ ಬಂದ್ಲಂತರಿ ನೋಡಿ ಏನ ಬೋರ್ಡ್ ಅಂದ್ಲತೀ ಏನಂತದತ್ತಮ್ಮ ನಮ್ಮ ಜೀವನದೊಳಗೆ ನಾವು ಹುಟ್ಟಿ ಇವತ್ತು ನಲ್ವತ್ತು ನಲ್ವತ್ತೈದು ವರ್ಷ ಆತು ನೆನಪಿಟ್ಟವತ್ತಮ್ಮ ನಮ್ಮ ಜೀವನದೊಳಗೆ ಯಾರಿಗೊಂದು ಮುಸರಿ ಕೈಲಿ ಹಾರಿ ಹೋಗು ಕಾಗಿ ಹೊಡೆದಿಲ್ಲ ನಾವು ನಮ್ಮ ಮನೆಯೊಳಗೆ ಬಂದು ಕೇಳಾಕತ್ತಲ್ಲಿ ಇವತ್ತು ಕೊಡಂಗಿಲ್ಲ ನಾಳೆ ಬಾ ಅಂದ್ಲತ್ತಿ அவ அந்த நாளேரத்த அவன் ஏனது மத்த விடாங்க ஏனாததே நம்ம கொடுத்தாள் அவ கொடுத்தானி மறுதி பிஷாந்தேஹி அந்த அந்த காலதொழுக ஆனமளு வந்தீ நாளே வாட பர்க்கு நாளே ಅವು ನಾಳೆ ಬಾ ನಾಳೆ ಬಾ ನಾಳೆ ಬಾ ನಾಳೆ ಬಾ ಯೋ ಎಟ್ಟ ಹತ್ತಂದ್ರೆ ಮೂರು ತಿಂಗಳು ಒಂಬತ್ತು ದಿವಸದ ನಾಳೆ ಬಾ ನಾಳೆ ಬಾ ನಾಳೆ ಬಾ ಕೊಡಾಕ್ತಾ ತಯಾರಿಲ್ಲ ಬಿಡಾಕ್ತಾ ತಯಾರಿಲ್ಲ ನಿಮಗೆಲ್ಲ ವಿಚಿತ್ರ ಅನಿಸಬಹುದು ಒಂದು ದಿವಸ ಹಿಂಗೆ ತೀರ್ಮಾನ ಮಾಡಿದ ತಾಯಿ ಯವಾ ಹಿಂಗೆ ತೀರ್ಮಾನ ಮಾಡಿದ ಇವ್ರ ಮನೆಯಾಗಿಂದು ಏನಾರ ಒಯ್ಯ ಬೇಕೋ ತೀರ್ಮಾನ ಮಾಡಿದವು ನೋಡ್ರಿ ಮೂರು ತಿಂಗಳ ಆತ ನಿಮ್ಮ ಮನೆಗೆ ಬರಾಕತ್ತೀನಿ ನೀವೇನು ಕೊಡಾಕ್ತಾ ಇರಲಿಲ್ಲ ಇನ್ನು ಕೊಡಾಕ್ತಾ ಇರಲಿಲ್ಲ ಅಂದ ಬಳಕೆ ನಾ ಹಂಗ ಬಿಡಾಕ್ತಾ ಇರಲಿಲ್ಲ ನೀವು ಏನಾರ ಕುಡಿತಕ್ಕ ನಿಮ್ಮ ಮನೆಯಿಂದ ನಾ ಹೋಗೋದಿಲ್ಲ ನಾನು ಏನು ಹಾಕೊಂಡ್ಬಂದಿನಿ ಇವತ್ತು ಸಾಕ್ತರ ನಿಮ್ಮ ಮನೆ ಬಗಲಾಗ ಸಾಯಾಮನ ಬಿಡಾವಲ್ಲವಾ ಹೆಸರಿ ಏನದು ಬಿಡದ ಅಟ್ಟ ಹೆಸರಿ ನೀವು ಎಷ್ಟು ನಿಂತ ನೀವು ಬಿಡವಲ್ಲ ಅವ್ರು ಕೊಡುವಾರು ಬಿಡವಲ್ಲ ಕೊಡಬಾರು ಗಾಂಡಿದ ಆಫೀಸ್ಗೆ ಹೋಗ್ಬೇಕಾಗಿತ್ತು ಆದತ್ತು ಆಫೀಸ್ಗೆ ಹೋಗ್ಬೇಕಲ್ಲ ಏನ ತಂದಳು ನೀವು ಹೋಗಿ ಬರ್ರಿ ಹೋಗಿ ಬರ್ರಿ ಆ ಒಂದ ಹ್ಞೂ ಹಟ್ಟಿ ಇಲ್ಲಿ ಹೋಗ್ತಾವಂದ ಮುಂಜಾನೆ ತಿಂದು ಹೋಗ್ಬೇಕಲ್ಲ ಆಯ್ಕೆ ಅಂದಳು ನೋಡ್ರಿ ನಮ್ಮ ಜೀವನದಾಗ ಯಾರಿಗೆ ಹತ್ತು ರೂಪಾಯಿ ಕೊಟ್ಟವರಲ್ಲ ಒಂದು ಮುಟ್ಟಿಗೆ ಅಕ್ಕಿ ಹಾಕಿದವ್ರಲ್ಲ ಉಣಿಸಿದವ್ರಲ್ಲ ತಿನಿಸ್ದವ್ರಲ್ಲ ಇಂತಹ ಭವ್ಯ ಇತಿಹಾಸ ನಮ್ಮ ಮಣಿತನಕ್ಕೆ ಐತಿ ಇಂಥ ಭವ್ಯ ಇತಿಹಾಸ ನಮ್ಮ ಮಣಿತನಕ್ಕೆ ಐತಿ ಅಂದ್ಬಿಳಕ್ಕೆ ಅವ್ನು ಕೊಟ್ಟಿ ಬಂದ್ರೆ ಅದನ್ನು ಮುರಿದಂಗೆ ಆಗ್ತತಿ ಅದಕ್ಕಾಗಿ ನೀವು ಹಿಂಗೆ ಮಾಡ್ರಿ ಆಫೀಸ್ಗೆ ಹೋಗಿ ಬರ್ರಿ ಬಂದ್ರೂಪ್ಲಿ ನಿಮ್ಗೆ ಗುಲಾಬ್ ಜಾಮೂನ್ ಮಾಡಿ ಕೊಡ್ತೀನಿ ಅದ್ರ ತಗಿ ಗಂಡನ ಮುಖ ಹಿಂಗೆ ಅರಿಳಿತತ್ ನೋಡ್ರಿ ಕೆಂದವ್ರು ಎರಳ್ದಂಗೆ ಯಾಕೆ ಅರಳಿತಂದ್ರೆ ರೀ ಬರೀ ಅನ್ನ ಸಾರನ್ನ ತಿನ್ಸಾಳ್ರಿ ಅವ್ಗೆ ಮದ್ವೆಗಾಗ ಹೇಳಿ ಬಂದೇಳಂತಕ್ಕಿ ಏನ್ ನೋಡಕ್ ಹೋಗಿದ್ರೀವ್ರು ಏನು ನೋಡಕ್ ಹೋದಾಗ ಆಕೆ ಅಂದ್ಲಂತ್ರಿ ಅಡಿಗೆ ಏನು ಮಾಡಕ್ಕೆ ಬರ್ತತ್ ತಂಗಿ ಆಕೆ ಅಂದ್ಲಂತರಿ ನನಗೆ ಏಟು ಜಡ್ಡು ಬರುತ್ತಂದ್ಲತ್ತಕ್ಕಿ ಬಿಡ್ತು ಖುಷಿಯಾಗಿಬಿಡ್ತು ಟು ಜಡ್ಡು ಬರ್ತತ್ತ ಹೇಳಿ ಹ್ಞೂ ಒಂದು ಮದುವೆ ಆದ ಮದುವೆ ಆಗಿ ಬಂದ మాకత్తు ముంజానే వసదాకి బా ఐదు దివస్ ముగితి అడిగి దివస్ మాకు అడిగి ఆరే ఏం అడ్గేను అన్న అదకొందా బిర్లి జనక జునక మధ్యాహ్న ఏను అన్న జునక సాయంకాలేను అన్న జునక రాత్రి ఏను అన్న జునక ఒారాతూ అవును బాయి కెట్టి అన్న జునక ಅನ್ನ ಜುನಕ ಅವನ್ ಕೇಳ್ದ ನೋಡಾಕ ಬಂದಾಗ ಎಷ್ಟು ಜಡ್ ಬರ್ತಾವಂತ ಹೇಳಿದ್ದಿ ಇವತ್ತ್ಯಾಕ ಅನ್ನ ಜುನಕ ಮಾಡಿ ಅಂದಾಗ ಆಕೆ ಅಂದಳು ಏ ಅಂದ್ರ ಅನ್ನ ಜಡ್ ಅಂದ್ರ ಜುನಕ ಆಕಿ ಏನುವಾ ಏ ಅಂದ್ರ ಅನ್ನ ಜಡ್ ಅಂದ್ರೆ ಮತ್ತೆ ಟು ಜಡ್ ಮುಗಿತಲ್ಲ ಏನ್ ಮಾಡ್ತೀನಿ ಸುಮ್ಮನೆ ಅವಂದ್ ಅದ್ರಾಗ ಇದ್ದಾಗ ಗುಲಾಬ್ ಜಾಮೂನ್ ಮೊಬೈಲ್ ನೋಡಿ ಮಾಡ್ತಾಳಂತ ಹೇಳಿ ಖುಷಿ ಆಗಿಬಿಟ್ಟದ ಇಟ್ಟಾಗಿತಿವ ಒಂದು ಗಂಟೆ ಆಯ್ತು ಕೈಯಾಗ ಬಡಗಿ ತಗೊಂಡಿತ್ತ ಒಳಗ್ಯಾಡಿಲ್ಲ ಅವನೇ ಆ ಏನು ಹ ಇದ್ರಲ್ಲ ಗಂಡ ಎಂತೆ ಹೆಸರೇನು ಏನು ಹಾ ಭಾಳ ಚಲೋ ಶಾನೆ ಅದರಿ ಆಗಿತ್ತು ಎರಡು ಗಂಟೆ ಆಯ್ತು ಮೂರು ಗಂಟೆ ಆತು ನಾಲ್ಕು ಗಂಟೆ ಆತು ಐದು ಗಂಟೆ ಆತು ಆರು ಗಂಟೆ ಆಯ್ತು ಆಫೀಸಿಂದ ಬಂದವ ಏ ತಂಗಿ ಎಲ್ಲಿಂದ ಬಂದು ಆಫೀಸಿಂದ ಬಂದ ಬಂದು ನೋಡ್ತಾನ ಹಿಂಗ್ ಹಿಡ್ಕೊಂಡು ಕೈಯಾಗ ಬಡ್ಗಿ ಹಿಡ್ಕೊಂಡು ನಿಂತವ ಒಳಗ್ಯಾಡಿಲ್ಲ ಒಳಗೆ ಬಂದ ಹೆಂಡ್ತಿಗೆ ಹೇಳಿದ ಏನಿದು ಅಂತಂದ ಹೆಂಡ್ತಿ ಹೇಳಿದಳು ಇರೀ ಹೋಗಬಲ್ರಿ ಹೋಗುವಲ್ಲ ಇನ್ನು ಹೆಂಗೆ ಮಾಡೋದು ಇನ್ನು ಹೆಂಗೆ ಮಾಡೋದು ಇನ್ನು ಹೆಂಗೆ ಮಾಡೋದು ಇನ್ನೊಂದು ಸ್ವಲ್ಪ ನೋಡು ತಡಿ ಗಂಡ ಅನ್ ಹೊರ ಖರ್ಚು ಮಾಡಿ ತಿನ್ನಲಾರ್ದೀ ರೊಕ್ಕ ಖರ್ಚು ಆಗ್ತಾವ ಮತ್ತೆ ಹೆಣ್ ತಿಂದಳು ತಡಿ ತಡಿವಿ ಚಿಂತೆ ಮಾಡ್ತಾ ತಡಿ ಒಂದು ಒಂದು ತಾಸೆ ನೋಡು ಒಂದು ತಾಸು ಒಂದು ತಾಸು ಆತೇವ ಎರಡು ತಾಸಾತು ಎಟ್ಟಾತು ಏಳು ಹತ್ತು ಎಂಟಾತು ಒಂಬತ್ತಾತು ಒಂಬತ್ತು ಆದ ಒಳಗ್ ಒಂದು ಸ್ವಲ್ಪ ಒಂಬತ್ತಕ್ಕೆ ಮಕ್ಕೋತಿದ್ದು ಹೊರಗೆ ಹೋಗಿ ನೋಡಿದ್ರು ಒಂದು ನಾ ಇಲ್ಲೇ ಅದಿನಿ ಅಂದವ ಹೆಸರೇನವಂದು ಬಿಡದ ಇಲ್ಲೇ ಅದಿನಿ ಅಂತ ಒಂದು ಇನ್ನೇನು ಹೋಗ್ತಾನೆ ಇಲ್ಲೋ ಹೋಗ್ತಾನೆ ಇಲ್ಲೋ ಹೆಂಡತಿ ಗಂಡ ಕೂತಿದ್ದವು ಕುರ್ಚೆ ಮೇಲೆ ಕುರ್ಚಿ ಮ್ಯಾಲೆ ಕೂತ್ ಕಾಲದೊಳಗೆ ಲಕ್ಷ ಕೊಟ್ಟು ಕೀಳ್ರಿ ಹೆಂಡತಿ ಕಿವ್ಯಾ ಗಂಡಂದ ಏನರೇ ಮಾಡಕ್ಕೆ ಬರ್ತಾನ ಏನಾರೇ ಮಾಡಕ್ಕೆ ಬರುತ್ತಾನ ಆಯ್ಕೆಂದೊಳ ಏನು ಮಾಡಬೇಕ್ರಿ ಹೊರತನವ ಏನು ಮಾಡಬೇಕು ಅವಾಗ ಗಂಡ ಸಪ್ಪಳಾಗಿರಬಾರ್ದು ನೋಡ್ರಿ ಲಕ್ಷ ಕೊಟ್ಟ ಕೇಳ್ರಿ ಸಪ್ಪಳಾಗಿರಬಾರ್ದು ಪಾನಗಿ ವಾಸ ಬಂದಿರಬಾರ್ದು ತಾಯಮ್ಮ ತಗೊಂಡಿರಬಾರ್ದು ಪಟ್ನ ಆಗಿರಬೇಕು ಅಂತ ಅಂತದೇನಿ ಮಾಡಿ ಮಾಡಿ ಯಾವುದೇವಾದು ಸಪ್ಪಳಾಗಿರಬಾರ್ದು ಒಗ್ಗರಣೆ ವಾಸ ಬಂದಿರಬಾರ್ದು ಚಟ್ನಿ ಆಗಿರಬೇಕು ಪಟ್ನೆ ಆಗಿರಬೇಕು ಯಾವುದದು ಯಾವ್ದು ಮಾಡಕ್ಕೆ ಬರ್ತೇನೆ ಹಂಗೆ ನೀವು ಅಡುಗೆ ಮಾಡೋರು ನೀವೇ ಹೇಳಬೇಕು ನಮ್ಮನೇನು ಕೇಳ್ತೀರ ನಾವು ಮಾಡೋರು ಬಿಡೋರು ಹಾಂ ಮ್ಯಾಗಿ ನೂಡಲ್ಸ ಶಾವ ಸಪ್ಪಳ ಆಗದಕ್ಕು ಮತ್ತು ಗ್ವಾಡಂಬಿ ಬಡಿಯ ಮೆಮಕ ಬಡಿಯೋ ಯಾಲಕ್ಕಿ ಕಟ್ಟಿಯ ಅವಾಗ ಹೆಂಡ್ ತಿಂದಳು ರೀ ಶ್ಯಾವಿ ಪಾಯ್ಸಾನೋ ಮಾಡೋದು ಬೇಡ್ರಿ ಅದನ್ನು ಮಾಡೋದು ಬೇಡ್ರಿ ಇದನ್ನು ಮಾಡೋದು ಬೇಡ್ರಿ ನಾನು ಶ್ಯಾವಿ ಬೆಸಿ ತಿನ್ನರಿ ಅದ್ರಾಗ ಒಂದು ಸ್ವಲ್ಪ ಹಾಲು ಹಾಕ್ರಿ ಗಮ್ಮಂತ ತಿನ್ನಕ್ರಿ ರೀ ಇದು ಸಪ್ಪಳು ಆಗಂಗಿಲ್ಲ ಗಪ್ಪು ಆಗಂಗಿಲ್ಲ ನಡೀತು ಅಂತೇಳಿ ಹೆಣ್ಮಗಳು ಹೋಗಿ ಅವ್ನು ಗೊತ್ತಾಗಲಾರ್ದ ಇಷ್ಟೆಲ್ಲ ಸಣ್ಣಗೆ ಮಾತಾಡಕತ್ತಾರಂತ ನೀವು ತಿಳ್ಕೊ ಅವನು ತಿರ್ಬೇಕು ಅವು ಕಿವಿ ಹಚ್ಚಿದ್ರಿ ಹಿಂಗೆ ಹೆಂಗ ಕಿವಿ ಹೆಚ್ಚಾನ ನಂಗ ಗೊತ್ತಾತು ಇವೇನು ಒಳಗ ಮಾಡಾಕತ್ತ ಬಿಡಬಾರ್ದು ಅಂದವ ಬಿಡಬಾರ್ದು ಏನ್ ಬಿಡದಪ್ಪ ಬಿಡದಪ್ಪಲ್ ಬಿಡಂಗಿಲ್ಲ ಒಳಗೋಗಿ ಹೋಗಿ ಇದ್ದಕ್ಕಿ ಪಟಕ್ಕನ ಅಂತ ಹೇಳಿ ಗ್ಯಾಸ್ ಚಿಟ್ಟಕ್ಕ ಹೇಳಿ ಪಟಕ್ಕನ ಗ್ಯಾಸಿನ ಸಪ್ಳ ಆಗಬಾರ್ದು ಅಂತ ಹೇಳಿ ಅಲ್ಲೇ ಕಡ್ಡಿ ಗೀರದಂಗ್ ಮಾಡಿ ಗ್ಯಾಸ್ ಹಚ್ಚಿ ನೀರು ಕುದಿಸಿ ಶ್ಯಾವಿಗೆ ಬಸದು ಹಾಲು ಕಾಯಿಸಿ ಅದ್ರಾಗ ಒಂದ್ ಸ್ವಲ್ಪ ಸಕ್ರೆ ಒಗದು ಏನ್ ಮಾಡಿದ್ರಿ ಹೊರಗೆ ಬಂದಳು ತಿನ್ನಾಗಿಲ್ಲಾಕಿ ಮತ್ತಿಂದ್ರೆ ಗೊತ್ತಾಗತ್ತ ಅವಗೆ ಒಳಗೆ ಬಂದಳು ರೀ ರೆಡಿ ಆಗೇತ್ರಿ ರೆಡಿ ಆಗೇ ತಿನ್ನೋದು ಅವನು ಕಿವಿಗೆ ಬಿತ್ತಲ್ಲ ಒಂದು ಕಡ್ಗೆ ಬಿಡ್ದು ಇಲ್ಲೇ ಅದಿನ ಎಂತವ ಯಾರ ಬಿಡ್ದಪ್ಪ ಇಲ್ಲೇ ಅದಿನ ಅಂತವ ಯಾವಾಗ ಇಲ್ಲೇ ಇದೀನಿ ಅಂತಂದಾಗ ಈ ವಿಚಾರ ಮಾಡಿದ್ವು ಇವು ನಮ್ನಿ ಬ್ಯಾಂಕ್ ಕಾಣಂಗಿಲ್ಲ ಸ್ವಲ್ಪ ಮಕ್ಕೊಂಡಂ ನಾಟಕ ಮಾಡೋನು ಮಕ್ಕೊಂಡಂಗೆ ನಾಟಕ ಮಾಡಿದ್ಮಿ ತಾನೇ ಎದ್ದು ಹೋಗ್ತಾನು ಅಣಗತಕ್ಕ ಸುಮ್ಮಿರುನು ಅಂತ ಹೇಳಿ ಏನು ಮಾಡಿದವಪ್ಪ ಅಂದ್ರೆ ಮಕ್ಕೊಂಡಂಗೆ ನಾಟಕ ಮಾಡೋನು ಅಂತ ಹೇಳಿ ಗಂಡ ಹೆಂಡತಿ ಮಕ್ಕೊಂಡು ನಾಟಕ ಮಾಡೋದೇನ್ರಿ ಕರಿ ನಿದ್ದೆ ಕರಿ ಕರಿ ನಿದ್ದೆ ಇತ್ತು ಹೇಳ್ತಿದ್ವು ಹಂಗ್ ಸೊಳ್ಗಾಡಾಕತ್ತಿದ್ ಮ್ಯಾಗೇನು ಹಂಗ ನಿದ್ದೆ ಮಾಡಕತ್ತಿದು ನಿದ್ದಿ ಹೊಡ್ಯಕತ್ತು ಅವ ಒಂದ ಇವೆರಡು ನಿದ್ದೆ ಹೊಡ್ಯಾಕತ್ತ ಒಂದ ಬಳಕೆ ಇದೇ ಕರೆ ಕರೆ ಟೈಮ್ ಅಂದವ ಬಿಡದಪ್ಪ ಬಾಕ್ಲಾ ತಗದಿದ್ರೆ ಹೆಂಗಿದ್ರು ಯಾವಾಗ ಬಾಕ್ಲಾ ತಗದಿದ್ರಲ್ಲ ನೋಡ್ತಾನ ಬಾಕ್ಲಾ ತಗದದ್ ಗೊತ್ತಿತ್ತು ಸಣ್ಣ ಹಂಗಿ ಸಣ್ಣ ಹಂಗಿ ಹೆಜ್ಜೆ ಹಿಡ್ಕೊಂತ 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 ಎಲ್ಲಿ ಬಂದಪ್ಪ ಅಂತಂದ್ರ ಅಡಗಿ ಮನೆಯಾಗ ಬರ್ತಾನ ಅಡಗಿ ಮನೆಯೊಳಗೊಂದು ಗಡಿಗೆ ಗಡಿಗೆ ತಗದು ನೋಡ್ತಾನ ಶಾವಿಗೆ ಅಂದವ ಸಿಗಬಾರ್ದು ಸಿಕ್ಕತ್ತಿ ಯಾವತ್ತೂ ದಾನ ಧರ್ಮ ಮಾಡಿಲ್ಲ ಯಾವತ್ತೂ ಪರೋಪಕಾರ ಮಾಡಿಲ್ಲ ಇಂಥ ದರಿದ್ರ ಮನೆಯಾಗ ನಾವು ಉಂಡ ಬಿಡಬೇಕಂತ ಹೇಳಿ ಗಡಿಗೆ ಒಳಗೆ ಸಣ್ಣ ಗಡಿಗೆ ಒಳಗಿರ್ತಕ್ಕಂಥ ಹಾಲ ಅದನ್ನೆಲ್ಲ ಶಾವಿಗೆ ತಗೊಂಡು ಚೆಂದ ಹಂಗೆ ಕಲಿಸಿ ಸಿಹಿಯಾಗಿರ್ತಕ್ಕಂಥ ಅದನ್ನು ತಗೊಂಡು ಸರ್ರ್ ಸರ್ರ್ ಸರ್ರ ಮುಖಶ ಬಿಟ್ಟರೆ ಮುಂಜಾನೆ ಉಪ್ಪಾಸದ ಅವನಿಗೆ ಏನು ಕೇಳ್ತೀವಿ ತುಂಬ ಉಂಡೆವ್ವ ಅವ ಒಂದು ಕಾಲೇ ಆತಲ್ಲ ಇನ್ನು ಇನ್ನು ಕಾಲಿ ಆ ಥರ ಸುಮ್ಮ ಬಿಡ್ತಾರೆ ನಮ್ಮನೆಯವರು ಇದ್ರಾಗ ಏನಾರೇ ಹಾಕಿ ಹೋಗ್ಬೇಕಲ್ಲ ನಮ್ ಗವಾಯಿ ನಗಲಾಕತ್ತ ನೋಡ್ರಿ ಇದ್ರಾಗ ಏನಾರೇ ಆಗಬೇಕಲ್ಲ ಅವ ಅಷ್ಟು ಹಾಕಬೇಕು ಅಂತ ವಿಚಾರ ಮಾಡ್ತಿದ್ದ ಹಿತ್ತಲಾಗ ಒಂದು ಶಬ್ದ ಬುತ್ತೋ ಹೇಳಿ ಶಬ್ದ ಬತ್ತು ಯಾವಾಗ ತಿಳಿ ಶಬ್ದ ಬತ್ತಲ್ಲ ಹೋಗಿ ನೋಡ್ತಾನ ಇತ್ತಾಗ ಒಂದು ದೊಡ್ಡ ಎಚ್ಚಪ್ಪ ಆಕಳ ಜರ್ಸಿ ಆಕಳ ಕಡು ದರ್ಪದಿಂದ ಏನು ಮಾಡ್ಯಾವಪ್ಪ ಅಂದ್ರೆ ನನ್ನಂತ ಜಂಗಮನಿಗೆ ಮೂರು ತಿಂಗಳ ಕಾಶಾ ಬಂದ ಬೆಳಕು ಇವ್ರು ಇದನ್ನೇ ತಿನ್ಬೇಕು ಅಂತೇಳಿ ಏನು ಮಾಡಿದಪ್ಪ ಅಂದ್ರೆ ಅದನ್ನು ತಗೊಂಡ್ರೆ ಆ ಗಡಿಗೆ ಒಳಗೆ ತಪ್ಪತ್ ಹಾಕಿದ ಇವ ಏನಾ ಭಾಳ ಪವಿತ್ರದ ಹಂಗನಕ್ಕೆ ಹೋಗ್ಬೇಡ್ರಿ ಹ್ಯಾಂಡಿ ಅಂತ ಹೇಳ್ರಿ ಹಾಕಿದ ಸ್ವಲ್ಪ ಅದ ಬೋಗಾನಿ ಒಳಗೆ ಸ್ವಲ್ಪ ನೀರು ಹಾಕಿದ ಗೋಮೂತ್ರ ಹಾಕಿ ಅದೆಲ್ಲ ತಯಾರು ಮಾಡಿ ಇಟ್ಟು ಬಂದಿವ ಇಟ್ಟು ಬಂದು ಅವ್ ನಿದ್ದು ಹಿಡಿತಕ್ಕಿದ್ ಹೆಂಗೆ ನಿದ್ದೆ ಹಿಡಿತಿದ್ದು ಗೊಡ್ರ ಗೊಡ್ರ ಹೊರಕಿ ಹೊರಗೆ ಬಂದ ಹೊರಗೆ ಬಂದು ಬಡಿಗೆ ಸಪ್ಪಳ ಮಾಡ್ತಾನ ನಿಮ್ಮ ಸಾವ ಸಾಕು ನಿಮ್ಮ ಮನೆ ಸಾಕು ನಿಮ್ಮ ಮನೆಗೆ ಇನ್ನೊಂದು ಬರಂಗಿಲ್ಲ ನಿಮ್ಮ ಮನಿ ಅಂತ ಮನಿ ಇಲ್ಲ ಅಂತೇಳಿ ಕೈಯಾಗಿನ ಬಡಗಿ ತಗೊಂಡು ಧಕ್ಕತ್ತ ಸಪ್ಪಳ ಮಾಡಿ ಹೇಳ್ತಾನ ಇನ್ನೊಮ್ಮೆ ನಿಮ್ಮ ಮನೆಗೆ ಬರಂಗಿಲ್ಲ ಅಂತೇಳಿ ಹೊರಗೆ ಹೋದಾಗ ಇವರೊಂದ್ರು ಎಚ್ಚರಾತು ರೀ ವಾ ಅಂದ್ರೆ ಹೇಳ್ರಿ ಎಂದಳಕ್ಕೆ ಏನತು ರೀ ಆದ್ರೆ ಹೇಳ್ರಿ ಅಂದಳು ಹೇಳಿ ಎತ್ತಂದಾಗ ಗಂಡ ಎದ್ದ ಎದ್ದು ಹೊರಗೆ ನೋಡ್ತಾನು ಅಂತ ಹೇಳಿ ಸುಳ್ಳು ಹೇಳ ಕೂತ ನಿನ್ನ ಇವ ಏನ್ ಮಾಡೋಣ್ರಿ ನಡಿ ಒಳಗ್ ಹೋಗುನು ತಿನ್ನು ನಡಿ ಹೆಂಗ ತಿನ್ನು ಅಂದಾಗ ಗಾಂಡಿ ಹೇಳ್ದ ಹಂಗ ಮಾಡೋದ್ ಬೇಡ ಹಿಂಗ ಮಾಡದ್ ಬೇಡ ಲೈಟ್ ಹಚ್ಚಿರ ಅವನ್ ಗೊತ್ತಾಗ್ತದೆ ಲೈಟ್ ಹಚ್ಲಾರ್ದ ಒಳಗೆ ಹೋಗನು ಅಂದಿವಾ ಗೊಬ್ಬರು ಲೈಟ್ ಹಚ್ಚಿದ್ರೆ ಯಾರಿಗ ಗೊತ್ತಾಗುತ್ತೇವ ಮತ್ತ ಅವ್ ಗೊತ್ತಾಗಿ ಬಂದ ಅವ್ನು ತಾಡು ತಗೊಂಡ್ ಏನು ಏನ್ ಲೈಟ್ ಹಚ್ಚಲಿಲ್ಲ ಒಳಗೆ ಹಾದು ಹೆಂಡತಿ ಕೇಳ್ದ ಎಲ್ಲೈತಿ ಗಡಿಗೆ ಎಂದ ರೀ ಒಲಿಮ್ಯಾಗ ಐತಿ ರೀ ಗಡಿಗೆ ತಗೋ ಅಂದ ಹೆಂಡತಿ ಗಡಿಗೆ ತಗೊಂಡ್ಳು ಹೆಂಡತಿ ಗಡಿಗೆ ತಗೊಂಡಾಗ ತುತ್ತು ಮಾಡಿದಳು ಕಲಿಸಿದಳು ಹಾಲು ಹಾಕಿದಳು ಗಂಡಗೆ ಹೇಳ್ತಾಳೆ ರೀ ಉಣ್ಣ್ರೀ ಉಣ್ಣ್ರೀ ಅಂತೇಳಿ ಗಂಡನಿಗೆ ತುತ್ತು ಮಾಡಿಡಬೇಕಾದಾಗ ಗಂಡ ಕೇಳ್ದ ಎಷ್ಟು ಪುಣ್ಯ ಮಾಡೀನಿ ಇಂತಹ ಪುಣ್ಯ ನನ್ನಿಂದನೇ ಸಾಧ್ಯ ಐತಿ ಅಂತ ಹೇಳ್ಕೊಂಡು ಎಲ್ಲ ಹೆಂಡತಿಯರು ಮೊದಲು ಅವರು ತಿಂದು ಕೂತ್ರ ನೀನು ನನಗೆ ತಿನ್ನಿಸ್ಸಕತಿಯಲ್ಲ ಏಳೇಳು ಜನ್ಮಕ್ಕೆ ನೀನು ನನ್ನ ಆಗಿ ಬರಬೇಕು ಅಂತ ಹೇಳಿ ಬಾ ತುರ್ಕ ಬಾಯಾಗ ಅಂದವಾ ಏನಿವ್ವಾ ಶ್ಯಾಮಿಗೆ ತುರ್ಕ ಹಿಂಗ ಮಾಡಿ ಹಿಂಗ ಬಾಯಾಗ ತುರುಕಿದ್ರು ಲಕ್ಷ ಕೊಟ್ಟ ಕೇಳ್ರಿ ಬಾಯಾಗ ತುರ್ಕೊಂಡು ಬಾಯಾಗ ತುತ್ತ ಹಾಕಿದ ತುತ್ತ ಹಾಕಿದಾಗ ಹೆಂಡತಿ ಹೇಳ್ದ ಇದೇನು ಶಾವಿಗೆ ಶಗಣಿ ಹೊಂದ ಹೆಂಡತಿ ತಿಂದಳು ಹೊತ್ತಿರ್ಬೇಕು ಬಿಡ್ರಿ ಯಾಕೋ ಸ್ವಲ್ಪ ಹೊಂದಳಾಕಿ ಅವ್ಸರದಾಗ ಮಾಡಿ ಹೊತ್ತಿರ್ಬೇಕು ಇನ್ನೊಂದು ತುತ್ತ ತುರ್ಕ ನೋಡೋಣ ಯಾಕೋ ಸರಿ ಹತ್ತುವ ತಂದ ಮತ್ತೊಂದು ತುತ್ತ ತುರ್ಕ ನೋಡ್ರಿ ಬರದಿ ತಿಂದು ಬೆಳತಾನ ವಿಚಾರ ಮಾಡ್ರಿ ನಿಮಗಿದು ಸ್ವಲ್ಪ ಹಾಸ್ಯ ಅನ್ನಿಸ್ಬಹುದು ನೆನಪಿಟ್ಕೊಳ್ರಿ ಮೂರು ತಿಂಗಳ ಪುಣ್ಯಾತ್ಮ ಎಷ್ಟು ತ್ರಾಸ ಪಟ್ಟಿರಬೇಕು ನೆನಪಿಟ್ಕೊಳ್ರಿ ಮನೆಗೆ ಬಂದು ಕೇಳಿರ್ತಕ್ಕಂಥ ಕಾಲದೊಳಗೆ ಬೇಡಿರ್ತಕ್ಕಂಥ ಕಾಲದೊಳಗೆ ಕೊಡದೇ ಇರತಕ್ಕಂತಹ ಮಂದಿಗೆ ಏನು ತಿಳ್ಕೊಬೇಕು ನೀವು ಉಣ್ತಕ್ಕಂಥ ಶಾವಿಗೂ ಶಗಣ ಆಗಿ ಬಿಡ್ತದೆ ನಿಮ್ಮ ಮನೆಯೊಳಗೆ ಏನೂ ಇಲ್ಲ ಅಂದರೂ ಸಹಿತ ಮಹಾತ್ಮನಿಗೆ ಒಂದು ತುತ್ತು ಕೊಟ್ಟು ತಿಂದ್ರೆ ಅಂದ್ರೆ ನಿಮ್ಮ ಮನೆಯೊಳಗೆ ಪಂಚಾಮೃತ ಆಗತ್ತೆ ಅನ್ನತಕ್ಕಂಥದ್ದು ನೀವು ತಿಳ್ಕೊಳ್ಬೇಕು ಇದು ಸಾಧ್ಯ ಇದು ಸಿದ್ಧಾಂತ ಇದು ಅದಕ್ಕಾಗಿ ಮಹಾತ್ಮರು ಇದನ್ನು ನಮಗೆ ಕಲಿಸ್ಕೊತ ಬಂದರು ಮಹಾತ್ಮರು ನಮ್ಗೆ ಕಲಿಸ್ಕೊಂತ ಬಂದರು ಏನಂತ ಕಲಿಸ್ಕೊತ ಬಂದರೆ ವಾ ಕೊಡಬೇಕು ಮತ್ತೊಬ್ಬರಿಗೆ ನಾಲ್ಕು ತುತ್ತು ನೀಡಬೇಕು ನಾಲ್ಕು ತುತ್ತು ನೀಡಿದ್ದೆ ಆದರೆ ಅದು ನಮಗೆ ಪುಣ್ಯಕ್ಕೆ ಸಿಗುತ್ತದೆ ಅನ್ನತಕ್ಕಂಥ ಮಾತನ್ನು ಹೇಳ್ಕೊತ ಬಂದರು ಎಷ್ಟಂತ ಈ ಭೂಮಿಯ ಮೇಲೆ ಏನನ್ನ ಗಳಿಸ್ಬೇಕೆಲ್ಲ ಗಳಿಸಿ ಬಿಟ್ಟನು ಅದಕ್ಕಾಗಿ ಕೆಲವು ಜನ ಕರೋನಾ ಬಂದ ಕಾಲದೊಳಗೆ ಅಲ್ಲಮ್ಮ ಪ್ರಭುಗಳ ವಚನ ಅಂತ ಹೇಳಿ ಒಂದನ್ನು ಬಿಟ್ಟರು ಕಂಡು ಕಂಡುದನ್ನೆಲ್ಲ ಕೊಂಡು ಅಟ್ಟಹಾಸದಿ ಮೆರೆಯುವ ಈ ಜಗಕ್ಕೆ ಕಾನದಂದು ಜೀವಿಯು ಬಂದು ಜಗವ ತಲ್ಲನಿಸುವುದು ನೋಡ ಗುಹೇಶ್ವರ ಅಂತ ಹೇಳಿ ಒಂದು ವಚನ ಬರೆದಿಟ್ರು ಅಂತ ಹೇಳಿದರು ಕೆಲವು ಜನ ಅಲ್ಲ ಅಂದ್ರೆ ಕೆಲವು ಜನ ಐತೆ ಅಂದರು ಆದರೂ ಚಲೋ ಐತೆ ಅಂದ್ಬಿಳಕ್ಕೆ ನಾವು ಐತಿ ಅಂತೂನು ಕಂಡು ಕಂಡುದನ್ನೆಲ್ಲ ಕೊಂಡು ಸಿಕ್ಕದನ್ನೆಲ್ಲ ಕೊಲ್ತೀವಿ ಸಿಕ್ಕದ್ದನೆಲ್ಲ ನಾವು ಏನು ಮಾಡ್ತಾ ಇದ್ದೀವಿ ಅಂದ್ರೆ ಖರೀದಿ ಮಾಡ್ತಾ ಇದ್ದೀವಿ ನೆನಪಿಟ್ಕೊಳ್ಬೇಕು ಏನಾದರೂ ಗಳಿಸಬಹುದು ಏನಾದರೂ ಇಡಬಹುದು ಇಟ್ಟಿರ್ತಕ್ಕಂಥ ವಸ್ತು ನಮ್ಮ ಕಷ್ಟ ಕಾಲದೊಳಗೆ ಬರದೇ ಹೋದ್ರೆ ಅದಿದ್ದು ಏನು ಮಾಡೋದ್ರಿ ಹೌದಲ್ಲವಾ ನಾ ಹೇಳೋದು ಅರ್ಥ ಆಗ್ತತಿ ನಮ್ಮ ಕಷ್ಟ ಕಾಲಕ್ಕೆ ಅದು ಬರಬೇಕು ಕಷ್ಟ ಕಾಲಕ್ಕೆ ಬರೋದನ್ನು ನಾವು ಜಾಸ್ತಿ ಇದನ್ನು ಮಾಡ್ತೀವಿ ನೋಡ್ರಿ ಹೌದಲ್ಲ ತಾಯಿ ಹೌದಲ್ರಿವ ಕಷ್ಟಕ್ಕಾಗಬೇಕದು ಮಕ್ಕಳನ್ನ ಲಾಲನೆ ಪೋಷಣೆ ಮಾಡಿ ಬೆಳೆಸ್ತೀವಿ ಅವ್ರ ಬದುಕು ಬಂಗಾರ ಆಗಲಿ ಹೇಳಿ ನಮ್ಮ ಹಟ್ಟಿಯನ್ನು ಹಸಿವಿನೊಳಗೆ ಇಟ್ಟುಕೊಂಡು ಅವರ ಬದುಕಿಗೆ ನಾವು ಏನು ಮಾಡ್ತೀವಪ್ಪ ಅಂದ್ರೆ ನಮ್ಮ ರೊಟ್ಟಿಯನ್ನು ಅವರ ತಟ್ಟಿ ಒಳಗೆ ಹಾಕಿ ಅವರ ಬದುಕು ಬಂಗಾರ ಆಗಲಿ ಹೇಳಿ ಅವರಿಗೆ ಉಣಿಸ್ತೀವಿ ತಿನ್ನಿಸ್ತೀವಿ ಯಾತಕ್ಕಾಗಿ ನಾಳೆ ನಮಗೆ ವಯಸ್ಸಾದ ಕಾಲದೊಳಗೆ ಕೈ ಹಿಡೀಲಿ ನಾವು ಬಿದ್ದ ಕಾಲದೊಳಗೆ ನಮ್ಮನ್ನು ಅಪ್ಗೊಳ್ಳಿ ಎತ್ಗೊಳ್ಳಿ ಹೇಳಿ ಏನು ಮಾಡ್ತೀವಿ ಅಂತಂದ್ರೆ ಒಂದು ಆಸೆ ಇಟ್ಟುಕೊಂಡು ಬದುಕನ್ನು ಸಾಗಿಸ್ತೀವಿ ನೆನಪಿಟ್ಕೊಳ್ರಿ ತಾಯಿ ಕಾಲ ಬದಲಾಗಿದೆ ಕಾಲ ಬದಲಾಗಿದೆ ಅದಕ್ಕಾಗಿ ಕವಿ ಹೇಳ್ತಾನೆ ಎಂತಹ ಮಾತು ಹೇಳ್ತಾನೆ ಅಂದ್ರೆ ಯಾಕೋ ತಮ್ಮ ಮಾಯಾ ಮೆಚ್ಚಿ ಸಂಸಾರ ಮೆಚ್ಚಿ ನೀ ಹೋಗೋ ದಲಿಯ ತಮ್ಮ ಮನ್ನಾ ಮುಚ್ಚಿ ಕನ್ನ ಮುಚ್ಚಿ ಹೆಂಡ್ರೂ ಮಕ್ಕಳು ಬರುವರು ತಮ್ಮ ಎಲ್ಲಿ ತನಕ ಎಲ್ಲಿ ತನಕ ಗುಂಡಿ ತನಕ ಬಂದ ಸುಮ್ ಹೋಗ್ತಾರೇನು ಮುಚ್ಚೋ ತನಕ ಮನ್ನ ಮುಚ್ಚೋ ತನಕ ಅಂತ ಹಾಡ್ತಾನೆ ಅರ್ಥ ಮಾಡ್ಕೊಳ್ಬೇಕು ನಮ್ಮ ಮಕ್ಕಳು ನಮಗೆ ಆಗೋದಿಲ್ಲ ನಾವು ಗಳಿಸಿಟ್ಟ ಆಸ್ತಿ ಅಂತ ಕೇಳೇ ಬ್ಯಾಡ್ರವ್ವಾ ಸಾಯೋದಷ್ಟ ನೋಡ್ತಿರ್ತಾರ ಸತ್ ಕಾಲಕ್ಕೆ ಹಾಸಿಗೆ ತಗಿತಾರ ಗಂಟಿನೊಳಗೆ ಕೈ ಹಾಕ್ತಾರ ಸೀರೆ ಒಳಗಿಟ್ಟಾಳೇನು ನಮ್ಮವ್ವ ನಮ್ಮಪ್ಪ ಅಲ್ಲಿಟ್ಟಾನೇನು ನೋಡ್ಬೇಕು ಒಬೋಬೋಬೋಬೊಬೋ ಬೊಬ್ಬ ಎಲ್ಲ ಕಡೆ ಹುಡುಕಾಡ್ತಾರೆ ಇದ್ರ ಸಲುವಾಗಿ ನೀವು ಗಳಿಸಿಟ್ಟಿರೋ ರೊಕ್ಕ ನೋಡ್ರಿ ಎಷ್ಟು ಮಜಾ ಮಾಡ್ತತಿ ರೊಕ್ಕ ನೆನಪಿಟ್ಕೊಳ್ಬೇಕು ಅದಕ್ಕಾಗಿ ಮಹಾದೇವಿ ಅಕ್ಕ ಹೇಳಕತ್ತಾಳ ಇದ್ದ ಕಾಲದೊಳಗೆ ನಮ್ಮ ಹತ್ತಕ್ಕಿರುವ ಕಾಲದೊಳಗೆ ಗುರುವಿನ ಸನ್ನಿಧಾನದೊಳಗೆ ಕುಳಿತುಕೊಂಡ ಕಾಲದೊಳಗೆ ಮಹಾದೇವಿ ಅಕ್ಕ ಎಚ್ಚರಿಸ ಎಲ್ಲರೂ ಕೈ ಬಿಟ್ಟು ನಿಮ್ಮ ಗಳಿಸಿರುವ ರಕ್ತವೂ ಕೈ ಬಿಡುತ್ತ ರೊಕ್ಕ ಕೈ ಬಿಡುವುದಕ್ಕಿಂತ ಮುಂಚೆ ಒಂದಿಷ್ಟು ದಾನ ಮಾಡು ಒಂದಿಷ್ಟು ಧರ್ಮ ಮಾಡು ಒಂದಿಷ್ಟು ಪರೋಪಕಾರ ಮಾಡು ಮತ್ತೊಬ್ಬರ ಕಣ್ಣೀರು ವರ್ಸಾಕ ನಿನ್ನಲ್ಲಿರ್ತಕ್ಕಂಥ ರೊಕ್ಕ ಉಪಯೋಗಕ್ಕೆ ಬಂತಂದ್ರೆ ಗದ್ದಿಗೆ ಒಳಗಿರತಕ್ಕಂಥ ಶಿವಲಿಂಗೇಶ್ವರ ಎರಡೂ ಕೈ ಎತ್ತಿ ಆಶೀರ್ವಾದ ಮಾಡ್ತಾನೆ ಎನ್ನತಕ್ಕಂಥ ಮಾತನ್ನು ಹೇಳ್ತಾರೆ ದಾನ ನರಳತ್ತೀರಿ